ಈ ಸಲ ಬಜೆಟ್ ಕೇಂದ್ರ ಸ- ರಾಜ್ಯ ಸರ್ಕಾರ ಬಜೆಟ್ನಾಗ ಈ ವಿಜಯಪುರ ಜಿಲ್ಲೆ ಹಿಂದುಳಿದ ಜಿಲ್ಲೆ, ಅತಿ ಹಿಂದುಳಿದ ಜಿಲ್ಲೆ. ಈ ಹಿಂದುಳಿದ ಜಿಲ್ಲೆ ಅಂತ ಹಣೆ ಪಟ್ಟಿಯನ್ನು ಕಟ್ಕೊಂಡಿದ್ದೆವು. ಈ ಜಿಲ್ಲೆಗೆ ಏನಾಗಿದೆ, ಬರಗಾಲ ಜಿಲ್ಲೆ ಒಂದು ಪ್ರಸಿದ್ಧವಾಗೈತೆ. ಯಾಕಂದ್ರೆ ನೀರಿನ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ. ಬರೀ ನೀರು ವ್ಯವಸ್ಥೆ ಮಾಡಿದ್ರೆ ಆದ್ರೆ ಆಗಿಲ್ಲ, ಇನ್ನೂ ಪೂರ್ಣ ಆಗಿಲ್ಲ. ಅದಕ್ಕೆ ಈ ನಮ್ಮ ಭಾಗದ ಜನಪ್ರತಿನಿಧಿಗಳು ಆ, ಕ- ಇದರ ಬಗ್ಗೆ ಧ್ವನಿ ಎತ್ತಲೇ ಎತ್ತವರು ನಮ್ಗೆ ಭಾಳ ನೋವಿನ ಸಂಗತಿ ಆಕ್ಕದ. ಅದಕ್ಕೆ ಈ ಸಾರಿ ಬಜೆಟ್ನಾಗಾದರೂ ಈ ನಮ್ಮ ಬಿಜಾಪುರ ಜಿಲ್ಲೆಯ ಆ, ಜಿ ಎಪ್ಪತ್ತೊಂದು ಇದ್ರಾಗ ಅಡಿಯೊಳಗೆ ಸೇರ್ಲಾಕ ಅವರೆಲ್ಲ ಪ್ರಯತ್ನ ಮಾಡಿ, ವಿಧಾನಸೌಧ ಚರ್ಚೆ ಮಾಡಿ ಇದನ್ನ ಸೇರ್ಸ್ಲಾಕ ಪ್ರಯತ್ನ ಮಾಡಬೇಕು. ಮತ್ತು ನಮ್ಮ ಬಿಜಾಪುರ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ಇಲ್ಲ ಬಡವರಿಗಾಗಿ, ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಲಾ ಕಾಲೇಜ್ ಇಲ್ಲ, ಮತ್ತು ಮಿನಿ ವಿಧಾನಸೌಧ ಇಲ್ಲ. ಈ ಬರೀ ಏನಾಗ್ಯದ, ಬರೀ ಅಲ್ಲೇ ಒಂದಲ್ಲಿ ಫೋಟೋ ಹಾಕೊಂಡು ಹೋಗಿರ್ತಾರಂತ ಒಂದು ಕೆಲಸ ಮಾಡಬೇಡ್ರಿ ವಿಜ- ಜನಪ್ರತಿನಿಧಿಗಳಿಗೆ. ನಮ್ಮ ಜಿಲ್ಲೆಗೆ ನೀವು ಏನಾದರೂ ಕೊಡುಗೆ ಕೊಟ್ಟಿದ್ರೆ, ಅದ್ರ ಬಗ್ಗೆ ಚರ್ಚೆ ಮಾಡಿದ್ರೆ, ಎಲ್ಲ ಗಂಭೀರವಾದ ವಿಷಯಗಳನ್ನು ವಿಧಾನಸಭೆಯಲ್ಲಿ ಚರ್ಚೆ ಮಾಡಿರಿ. ಚರ್ಚೆ ಮಾಡಿ ನಮ್ಮ ಬಿ ಜಿಲ್ಲೆಗೆ ಏನು ಬೇಕು ಸೌಲಭ್ಯಗಳನ್ನೆಲ್ಲ ತೊಗೊಂಡು ಬರೋಕೆ ಪ್ರಯತ್ನ ಮಾಡಿರಿ. ಬರೀ ಅಲ್ಲಿ ವಿಧಾನಸೌಧದಾಗ ಸುಮ್ಮ ಕುಂದ್ರಾಕ ಕಳ್ಸಿಲ್ಲ ನಿಮ್ಮನ್ನ ಓಟ್ ಹಾಕಿ. ನಾವೆಲ್ಲ ನಮ್ಮ ಜಿಲ್ಲೆಯ ಸಮಸ್ಯೆಗಳನ್ನ ಧ್ವನಿ ಎತ್ತಿ, ನಮ್ಮ ಜಿಲ್ಲೆಯ ಸಮಸ್ಯೆಗಳನ್ನು ವಿಚಾರ ಮಾಡಿ ನಮ್ಗೆ ಅನುಕೂಲ ಮಾಡಿಕೊಡತ್ತೇಳಿ ನಿಮ್ಗೆ ಕಳಿಸೈತಿ. ನಮ್ಮ ಟ್ಯಾಕ್ಸ್ ಎಲ್ಲಿ ಹೊತ್ತು? ಅದಕ್ಕೆ ನೀವು ಏನಾದರೂ ಎಸ್ ಸಿ ಎಸ್ ಟಿ ಅವ್ರ ಮೇಲೆ ಕರುಣೆ ಇದ್ದರೆ, ಕಾಳಜಿ ಇದ್ದರೆ, ನಿಮ್ಮ ಮೇಲೆ ಪ- ಅವ್ರ ಮೇಲೆ ಪ್ರೀತಿ ಇದ್ದರೆ, ಅವ್ರ ಓಟ್ ನಿಮ್ಗೆ ಹಾಕೊಂಡಿದ್ದಂದ್ರೆ, ನೀವು ಈ ಯೋಜನೆ ಹಣವನ್ನು ನಮಗೆ ಎಸ್ ಸಿ ಎಸ್ ಟಿ ಅವ್ರು ಕೊಡಬೇಕು. ಟಿ ಪಿ ಎಸ್ ಸಿ ಯಾವುದೇ ಯೋಜನೆ ಹಣದಿಂದ ನೀವು ಯಾವುದಕ್ಕೂ ಬಳಸಬಾರ್ದು. ಬಳಸಿದ್ರೆ ನಿಮ್ಮ ವಿರುದ್ಧ ನಾವೇನಾದ್ರು ಹೋರಾಟ ಮಾಡ್ತೇವೆ ಅಂತೇಳಿ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡತ್ತೀವಿ.